ಕನ್ನಡ ಕಿರುತೆರೆ ಲೋಕದ ಒಂದು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದಿಡ್ತಾ ಇದ್ದೀನಿ. ಕನ್ನಡ ಕಿರುತೆರೆ ಲೋಕದ ಹ್ಯಾಂಡ್ಸಮ್ ಹೀರೋ ದಿಲೀಪ್ ಶೆಟ್ಟಿ. ದಿಲೀಪ್ ಶೆಟ್ಟಿ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ವಿದ್ಯಾ ವಿನಾಯಕ ಸೀರಿಯಲ್ನಿಂದ ಇಂಡಸ್ಟ್ರಿಗೆ ಕಾಲಿಟ್ಟು ಸೂಪರ್ ಫೇಮಸ್ ಆದ ದಿಲೀಪ್ ಶೆಟ್ಟಿ ಇದೀಗ Neenadena Serial ಮೂಲಕ ಮನೆ ಮನ ಗೆದ್ದಿದ್ದಾರೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ತೆರೆ ಕಾಣ್ತಿರುವ Neenadena ಸೀರಿಯಲ್ನಲ್ಲಿ ವಿಕ್ರಮ್ ಪಾತ್ರದ ಮೂಲಕ ದಿಲೀಪ್ ಕನ್ನಡಿಗರ ಮನ ಗೆದ್ದಿದ್ದಾರೆ. ದಿಲೀಪ್ ಮೂಲತಃ ಮಂಗಳೂರಿನವರು. ಮಂಗಳೂರಿನಲ್ಲೇ ವಿದ್ಯಾಭ್ಯಾಸವನ್ನ ಮುಗಿಸಿದ್ದಾರೆ. ಆಳ್ವಾಸ್ನಲ್ಲಿ ಪದವಿ ಮುಗಿಸಿ ದುಬೈನಲ್ಲಿ ಕೆಲಸ ಕೂಡ ಗಿಟ್ಟಿಸಿಕೊಂಡಿದ್ರು. ಕನ್ನಡ ಕಿರುತೆರೆ ಲೋಕದ ಹ್ಯಾಂಡ್ಸಮ್ ಹೀರೋಗಳಲ್ಲಿ ಒಬ್ಬರಾಗಿರುವ ದಿಲೀಪ್ ಶೆಟ್ಟಿ ಅವರ ಹೈಟ್ ಬರೋಬ್ಬರಿ 6.1 ಅಡಿ. ಶಾಲಾ ಕಾಲೇಜಿನ ದಿನಗಳಿಂದಲೂ ದಿಲೀಪ್ ಶೆಟ್ಟಿಗೆ ಬಣ್ಣದ ಬದುಕಿನ ಬಗ್ಗೆ ಆಕರ್ಷಣೆ ಇತ್ತು. ಇದೇ ಆಕರ್ಷಣೆ ದುಬೈನಿಂದ ಬೆಂಗಳೂರಿಗೆ ಬರುವಂತೆ ಮಾಡಿತು. ಮತ್ತು ನೋಡಲು ಆಕರ್ಷಕವಾಗಿರುವ ಒಳ್ಳೆ ಹೈಟು, ಪರ್ಸನಾಲಿಟಿ ಹೊಂದಿರೋದ್ರಿಂದ ಆಕ್ಟಿಂಗ್ ಅವಕಾಶವೂ ಸಿಕ್ತು. ಸದ್ಯ ವಿಕ್ರಮ್ ಪಾತ್ರದಿಂದ ಮನೆ ಮಾತಾಗಿದ್ದಾರೆ. ಮಾಡ್ಲಿಂಗ್ ನಲ್ಲಿ ಗುರುತಿಸಿಕೊಂಡಿರುವ ಮಿಸ್ಟರ್ ದುಬೈ ಟೈಟಲ್ ಅನ್ನು ಗೆದ್ದಿದ್ದಾರೆ ಈ ದಿಲೀಪ್. ತೆಲುಗು ಕಿರುತೆರೆಯಲ್ಲೂ ದಿಲೀಪ್ ಫೇಮಸ್ ಆಗಿದ್ದವರು. ಸದ್ಯ ಇದೀಗ Neenadena ಸೀರಿಯಲ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದಿಷ್ಟು ದಿಲೀಪ್ ಹಿನ್ನೆಲೆ ಆದ್ರೆ ಈಗ ದಿಲೀಪ್ ಲವ್ ಅಲ್ಲಿ ಬಿದ್ದಿದ್ದಾರೆ ಅನ್ನೋ ಸುದ್ದಿಯನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. Neenadena ಸೀರಿಯಲ್ನಲ್ಲಿ ನಟಿ ಖುಷಿ ಮತ್ತು ದಿಲೀಪ್ ಅವರ ಜೋಡಿ ಈಗಾಗಲೇ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ವಿಕ್ರಮ್ ವೇದ ಆಗಿ ಕನ್ನಡಿಗರನ್ನ ರಂಜಿಸ್ತಾ ಇದ್ದಾರೆ. ಲವ್ ಅಂಡ್ ಹೇಟ್ ರಿಲೇಶನ್ಶಿಪ್ ಇರುವಂತಹ ಈ ಒಂದು ಸೀರಿಯಲ್ ನಲ್ಲೇ ಇವರಿಬ್ಬರದ್ದು ಲವ್ ಆಗಿದೆ. ಮೈಸೂರು ಮೂಲದ ಖುಷಿ ಆಕ್ಟಿಂಗ್ ಕೆರಿಯರ್ ಅನ್ನೇ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರು. ಅದರಂತೆ ಮೈಸೂರಿನ ನಟನಾ ತರಬೇತಿ ಕೇಂದ್ರದಲ್ಲಿ ಆಕ್ಟಿಂಗ್ ತರಬೇತಿಯನ್ನು ಪಡೆದಿದ್ದಾರೆ. ಮಂಡ್ಯ ರಮೇಶ್ ಅವರ ಪಕ್ಕಾ ಶಿಷ್ಯೆ ಈಕೆ. ಖುಷಿ ಮೊದಲು ಪಾರು ಸೀರಿಯಲ್ ಮೂಲಕ ಸೀರಿಯಲ್ ಲೋಕಕ್ಕೆ ಕಾಲಿಟ್ಟವರು. ಪಾರು ಸೀರಿಯಲ್ನಲ್ಲಿ ನೆಗೆಟಿವ್ ಲೀಡ್ ನಲ್ಲಿ ಕಾಣಿಸಿಕೊಂಡು ಸೈ ಅನ್ನಿಸ್ಕೊಂಡಿದ್ರು. ಇನ್ನು Neenadena ಸೀರಿಯಲ್ನ ಮೂಲಕ ಸದ್ಯ ಪಡ್ಡೆ ಹುಡುಗರ ಮನ ಗೆದ್ದಿದ್ದಾರೆ. ಆದ್ರೆ ಇದೀಗ ಕಿರುತೆರೆ ಅಂಗಳದಲ್ಲಿ Neenadena ಜೋಡಿ ಸದ್ಯದ ಪತಿ ಪತ್ನಿ ಆಗ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಈಗಾಗಲೇ ಸೀರಿಯಲ್ ಶೂಟಿಂಗ್ ಸೆಟ್ ನಲ್ಲಿ ಸಾಕಷ್ಟು ಸಮಯ ಕಳೆದಿರುವ ದಿಲೀಪ್ ಮತ್ತು ಖುಷಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ದಿಲೀಪ್ ಮತ್ತು ಖುಷಿ ಅಫಿಷಿಯಲ್ ಆಗಿ ಎಂಗೇಜ್ ಆಗಲಿದ್ದಾರೆ. ಸೀರಿಯಲ್ ನಲ್ಲಿ ಮೋಡಿ ಮಾಡಿದ್ದ ಈ ಜೋಡಿ ರಿಯಲ್ ಲೈಫ್ ನಲ್ಲೂ ಜೋಡಿ ಆದ್ರೆ ಚೆನ್ನಾಗಿರುತ್ತೆ ಅಂತ ಸೀರಿಯಲ್ ನೋಡುಗರು ಕೂಡ ಹೇಳ್ತಿದ್ದಾರೆ.